Star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಜೀವನ ಮಾಡಲು ಅರಣ್ಯ ಅಧಿಕಾರಿಗಳು ಬಿಡುತ್ತಿಲ್ಲ. ಕಣ್ಣೀರಿನಲ್ಲಿ ಧಾರವಾಡ ರೈತರು. ನೂರಾರು ವರ್ಷಗಳಿಂದ ಉಪಯೋಗಿಸುತ್ತಿರುವ ದಾರಿಯನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂದು ಮಾಡಿ ನಮ್ಮನ್ನು ತೊಂದರೆ ಮಾಡುತ್ತಿದ್ದಾರೆ ಎಂದು ಧಾರವಾಡ ತಾಲೂಕಿನ ಹಳ್ಳಿಗೇರಿ, ಮುರುಕಟ್ಟಿ, ಹುಲ್ಕೊಪ್, ಬಣದೂರ್ ಗ್ರಾಮದ ರೈತರು ಕಣ್ಣೀರು ಹಾಕಿ ಇಂದು ಧಾರವಾಡ
ಏನಿದು ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರಣ?
ನಮ್ದು ಸರ ಈಗ ಒಂದ್ ನೂರು ವರ್ಷದಿಂದ ಹಿಂದಿನ ದಾರಿ ಅದು ಫಾರಂ ದಾರಿ ಅಂತ ಹೇಳ್ರಿ.
ನಗರದ ಅರಣ್ಯ ಇಲಾಖೆ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು
ಎಲ್ಲರದ ಯಾವ ರಾಗ?
ನಮ್ದು ಹಳ್ಳಿಗಿರಿ ಅಂತಲ್ರಿ, ಹಳ್ಳಿಗಿರಿ ಬಣದೂರ್ ನಾಕದ ಅಂತಲ್ರಿ.
ದಾರಿಯನ್ನು ಸುಗಮಗೊಳಿಸಿ ಯಥಾಸ್ಥಿತಿ ಮಾಡಿ ಬದುಕಲು ಬಿಡಬೇಕೆಂದು ಆಗ್ರಹಿಸಿ ಮನವಿಯನ್ನು ಸಲ್ಲಿಸಿದರು.
ಅದು ನಾಕದಂತಲ್ಲಿ ಎಷ್ಟಂದ್ರೆ ಒಂದ್ ನೂರ್ ಕಿಲೋಮೀಟರ್ ಅಷ್ಟೇ ಆ ನಾಕದ ಫಾರೆಸ್ಟ್ ಇದ್ರಾಗೈತ್ರಿ.
ಒಂದು ವೇಳೆ ದಾರಿ ಬಂದು ಮಾಡಿದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಕೆ ಸಹಿತ ನೀಡಲಾಯಿತು.
ಇನ್ನು ಉಳಿದಿದ್ ಮೂರ್ ಕಿಲೋಮೀಟರ್ ಗಟ್ಲೆ ನಮ್ಮ ಭೂಮ್ಯಾಗ ರೈತರ ದಾರಿ ಮಾಡ್ಕೊಂಡವ್ರು. ಈಗ ನೂರು ವರ್ಷ ಹಿಂದಿನ ದಾರಿ ರೀ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನಿದು ಪ್ರತಿಭಟನೆ ಹಮ್ಮಿಕೊಂಡಿದ್ದ ಕಾರಣ?
ನಮ್ದು ಸರ ಈಗ ಒಂದ್ ನೂರು ವರ್ಷದಿಂದ ಹಿಂದಿನ ದಾರಿ ಅದು ಫಾರಂ ದಾರಿ ಅಂತ ಹೇಳ್ರಿ.
ಎಲ್ಲರದ ಯಾವ ರಾಗ?
ನಮ್ದು ಹಳ್ಳಿಗಿರಿ ಅಂತಲ್ರಿ, ಹಳ್ಳಿಗಿರಿ ಬಣದೂರ್ ನಾಕದ ಅಂತಲ್ರಿ.
ಅಲ್ಲಿಗೆ
ಅದು ನಾಕದಂತಲ್ಲಿ ಎಷ್ಟಂದ್ರೆ ಒಂದ್ ನೂರ್ ಕಿಲೋಮೀಟರ್ ಅಷ್ಟೇ ಆ ನಾಕದ ಫಾರೆಸ್ಟ್ ಇದ್ರಾಗೈತ್ರಿ. ಇನ್ನು ಉಳಿದಿದ್ ಮೂರ್ ಕಿಲೋಮೀಟರ್ ಗಟ್ಲೆ ನಮ್ಮ ಭೂಮ್ಯಾಗ ರೈತರ ದಾರಿ ಮಾಡ್ಕೊಂಡವ್ರು. ಈಗ ನೂರು ವರ್ಷ ಹಿಂದಿನ ದಾರಿ ರೀ. ಇವ್ರ ಏನಂತಾರೆ ಇವ್ರ ಆಫೀಸರು, ನಮ್ಗೆ ಯಾರ್ಯಾರು ಹಿಂಗಪ್ಪ ಹಂಗ ಮಾಡ್ರಿ ಹಿಂಗ್ ಮಾಡ್ರಿ ನಾವ್ ಅರ್ಜಿ ಕೊಡ ಕೊಟ್ಟಾಗತ್ತಾರೋ ನಾವ್ ಆ ದಾರಿ ಬಂದ್ ಮಾಡ್ತೇವೆ ಅಂತಾರೆ. ದಾರಿ ಇವತ್ತ ಮಾಡಿದ್ರೆ ನೀವು ಬಂದ್ ಮಾಡ್ರಿ ಅಂತ ನಾವು ಮೊನ್ನೆ ಹೋರಾಟ ಮಾಡಿದ್ರು ಅವ್ರು ಕರ್ಸಿ, ಯಶುಪು ಮೇಡಮ್ ಅವ್ರನ್ನ ಎಲ್ಲಾನು ಕರ್ಸಿ, ನಾವಂತಿ ನೀವು ಏನ್ ಮಾಡಿದ್ರು ದಾರಿ ಅಂತಿ ಬಂದ್ ಮಾಡೋರಲ್ಲ, ಬೇಕಾ ನಮ್ಮ ನೀವು ಗುಂಡ್ ಹಾಕ್ರಿ. ನಾವ್ ಯಾಕ ಇದು ಈಗ ನಾವು ಹೊಸ ದಾರಿ ಮಾಡಿದ್ರೆ ಅದು ಬಂದಾಗ್ಲಿ. ನಾವು ನೂರು ವರ್ಷದಿಂದ ದಾರಿ ನಮ್ ಹಿರಿಯರ ಸದ ಕೇಳ್ಕೊಂತ ಹೋಗ್ಯಾರ. ನಾವ ನೋಡಕತ್ತ ಐವತ್ತು ವರ್ಷ ಆಗೈತ್ರಿ. ಅದಕ್ಕೆ ಹಂಗ ಹೋರಾಟ ಮಾಡಿ ಅವ್ರಿಗೆಲ್ಲ ಹೇಳಿವ್ರಿ. ಅವತ್ತು ಅವ್ರು ಬಂದು ಆದ್ರೂ ಮತ್ತು ಆ ದಾರಿ ಕಟ್ ಮಾಡ್ಯಾರ.
ಅಲ್ಲ, ಈ ನೂರು ವರ್ಷದ ಹಳೆ ದಾರಿನ ಈಗ ಬಂದ್ ಮಾಡುವಂತ ಪರಿಸ್ಥಿತಿ ಯಾಕೆ ಬಂತು?
ಹಳೆ ದಾರಿ ಸರ್. ಅಂದ್ರ ಮೊರಮ್ ವರ್ಷಕ್ಕೊಮ್ಮೆ ಮೊರಮ್ ಬಿಡ್ಬೇಕು ನಾವೆಲ್ಲ ರೈತರು ಕೊಡ್ರಿ. ಯಾಕಂದ್ರೆ ಈ ಮಳಿ ಹಾಳಾಗಿರ್ತತ್ರಿ, ನಮ್ಮ ಈಗ ಗೊಂಜಾಳ ಗಿಂಜಾಳ ಬಂದವ್ರಿ, ಅದಕ್ಕೆ ಮೊರಮ್ ನಾವ್ ಬಿಡ್ಬೇಕು ಸರ್. ಮೊರಮ್ ಬಿಡ್ಲಿಲ್ಲ ರೀ ಅಲ್ಲಿ ದಾಟಾಕ ಬರಂಗಿಲ್ಲ ಟ್ರ್ಯಾಕ್ಟರ್ಗಳು.
ದಾರಿ ಅರಣ್ಯ ಇಲಾಖೆ ಒಳಗ ಅದ ಏನು?
ಅರಣ್ಯ ಇಲಾಖೆ ಭಾಳ ಇಲ್ಲ ಸರ್. ಒಂದ್ ಒಂದ್ ಐವತ್ತು ಮೀಟರ್ ಆಕತಿ, ಎಷ್ಟು ಆಕತ್ರಿ, ನೂರ್ ಕಿಲೋ ಮೂರ್ ಮೀಟರ್ ಆಕತ್ರಿ ಅಷ್ಟೇ.
ನೀವು ಹಳ್ಳಿಗೇರಿ ಅವ್ರೇನು?
ಹಳ್ಳಿಗಿರಿ ಅವ್ರ ಸರ್.
ಹಳ್ಳಿಗಿರಿ ಹಳ್ಳಿಗಿರಿ ವತ್ತಿಕೋಟಿ ಮುರ್ಕಟ್ಟಿ ಮೂರೂರು ಅದ.
ಮೂರೂರ್ ಭೂಮಿ ಅಲ್ಲೇ ಅದಾವ್ರಿ.
ಮೂರೂರು ಭೂಮಿ ತಕ್ಕಿದ್ದಾರೆ.
ಈ ಮೂರು ಊರ್ ಕೂಡಿ ಮೂರು ಊರಿಗೆ ಒಂದು ದಾರಿ ಇದೆ.
ಒಂದ್ ದಾರಿ ಸರ್.
ಒಂದೇ ದಾರಿ
ಅಲ್ಲಿ ಎಲ್ಲಿ ಅದನ್ನ ಬಿಟ್ರೆ ಎಲ್ಲೂ ದಾರಿ ಇಲ್ಲ ಮೇಡಮ್.
ಮುಂದೆ ಹೊಲಗಳಿಗೆ ಹೋಗ್ಬೇಕಾದ್ರ.
ಅಲ್ಲ, ಈಗ ಇಲಾಖೆದವ್ರು ಬಂದ್ ಮಾಡಿದ್ರಂದ್ರ ನಿಮ್ಗೆ ಓಡಾಡ್ಲಿಕ್ಕೆ ಮತ್ತೆ
ಏನಿಲ್ಲ ಇಲ್ಲ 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 ಸರ್, ಎಲ್ಲಿ ಇಲ್ಲ ಇಲ್ಲ.
ನಾವ್ ಹೊಲ್ದಾಗ ಈ ಸಂಜೆ ಸತಿ ಭೇಟಿ ಆಗುಲ್ರಿ. ಎಲ್ಲಾರು ಅಲ್ಲೇ ಬಂದ ಅದ ದಾರ್ಯಾಗ ಬರ್ತಾವ.
ಹೋಗ್ಬೇಕಾರ ಹೊಲಗಳು
ಮಳೆಗಾಲ ಬ್ಯಾಸಿಗಿರಿ
ಅಲ್ಲ, ಇವ್ರು ಯಾರ ದಬ್ಬಾಳಿಕೆ ಮೇಲೆ ಮಾಡ್ತಾ ಇದಾರಂತ?
ಅದು ನೋಡ್ರಿ, ನಾವು ಆ, ಈ ಯಾರು ನಮ್ಗೆ ಅವ್ರದ್ದು ಏನ್ ಹೆಸರು ಪಸರು ಗೊತ್ತಿಲ್ರಿ. ಅವ್ರು ಯಾರೋ ಬಂದ ಹಿಂಗ ಇಲ್ಲಿ ಕಂಟಿ ಕಡ್ದಾರು, ಆ ಬ- ಗುಡ್ಡ ಕಡ್ದಾರು ಅಂತ ಹೇಳ್ಯಾರಂತ್ರಿ. ಅಲ್ಲಿ ಏನಾರ ದಾರ್ಯಾಗ ಒಂದ್ ಕಂಟಿ ಕಡದ್ರ ನಾವ್ ಅಷ್ಟ್ರು ಹೊಣೆಗಾರ ಅದಾವ್ರಿ, ಎಲ್ಲಾ ರೈತರು ಹೊಣೆಗಾರ.
ಮತ್ ಮೊನ್ನೆ ಒಂದು ಸುದ್ದಿ ಮಾಡಿದ, ಅದ್ರೊಳಗೆಲ್ಲ ಗಿಡ ಬಿದ್ದಿದ್ದು, ಗಿಡ ಕೆತ್ತಿದ್ದು ತೋರ್ಸಿದ್ರು.
ಸರ್, ಒಂದ್ ಗಿಡ ನೀವು ಬಂದ್ ಸರ್ ಮಾಡ್ರಿ ಸರ್, ನೀವು ಬಂದ್ ಮಾಡಿ.
ನೋಡಿ ಅಲ್ಲ, ಈಗೂ ಇನ್ಸ್ಪೆಕ್ಷನ್ ಮಾಡ್ರಿ ಅಲ್ಲ, ಈಗೂ ಇನ್ಸ್ಪೆಕ್ಷನ್ ಮಾಡ್ರಿ ಅಲ್ಲ, ಯಾರೋ ಒಬ್ರು ಹೇಳ್ತಾರ ಅಂತ ಹೇಳಿ ತಿಳಿದಿದ್ದ ಮಾಡಿದ.
ನಾವ್ ರೈತ ಹೇಳಿ ತಪ್ಪಿದ್ರೆ ನೀವು ಬಂದ್ ನೋಡ್ರಿ ಸರ್.
ಏನ ಈಗೂ ಒಂದ್ ತಪ್ಪೈತ್ರಿ.
ನಾವ್ ಏನ್ರಿಪ್ಪ ಮಣ್ಣು ಒಂದ್ ಬಿಟ್ರೆ ಅಲ್ಲಿ ಏನು ಹಾಕಾಕ್ ಹೋಗಲ್ಲ. ನಮಗ್ ದಾರಿ ಗಟ್ಟಿ ಬೇಕ್ರಿ.
ಇವ್ರ ಜಂಗಲ್ ಮಣ್ ತಗೊಂಡಿಲ್ಲ ಅದ್ರಾಗ.
ಮಳೆಗಾಲದಾಗ್ರಿ ಇನ್ನ ಈಗ ಬ್ಯಾಸ್ಗ್ಯಾಗ ಗಟ್ಟಿ ಮಾಡಿ ಇಟ್ಕೊಂಡಿದ್ರೆ ಮಳೆಗಾಲದಾಗ ಸಂತಿಗೆ ಬೈಕ್ ಹಿಡ್ಕೊಂಡ ನಡ್ಕೊಂತವ್ರು ಅದ್ರಾಗ ಹದ ಬರ್ಬೇಕ್ರಿ ನಾವು.
ಅದ ಕೇಳ್ರಿ, ಅವತ್ತು ಇನ್ಸ್ಪೆಕ್ಷನ್ ಬಂದ್ ಮೇಡಮ್ ಅವರು ಏನ್ರಿ.
ಈಗ ಮುಂದೆ ಒಂದ್ ವೇಳೆ ಇಲಾಖೆದವ್ರು ಬಂದ್ ಮಾಡಿದ್ರೆ ಏನ್ ಮಾಡ್ತಾರೆ?
ಬಂದ್ ಮಾಡಿ ನಾವು ಹೋರಾಟ ಮಾಡ್ತೇವ್ರಿ. ನಾವು ಇಡೀ ಒಂದು ಹತ್ತು ಸಾವಿರ ಜನಸಂಖ್ಯೆ ಐತ್ರಿ ನಮ್ಗೆ. ಅಷ್ಟ್ರು ಮತ್ತೆ ಅದ್ ಬಿಟ್ಟು ನಮ್ಗೆ ಮತ್ತೊಂದು ಇದು ಇಲ್ರಿ, ದಾರಿನೇ ಇಲ್ಲ. ನಾವ್ ಅವ್ರ ಏನ್ ನಮ್ಮನ್ನ ಕೊಲ್ತಾರಂದ್ರ ನಾವು ದಾರಿ ಮಾತ್ರ ಬಂದ್ ಮಾಡವ್ರಲ್ರಿ.
ಈ ಪ್ರತಿಭಟನೆಗೆ ಯಾವ ಊರಿನವ್ರು ಬಂದಿರಲ್ಲ?
ನಮ್ದು ಹಳ್ಳಿಗಿರಿ, ಮುರ್ಕಟ್ಟಿ, ಹೊಲ್ತಿಕುಟ್ಟಿ ಅವ್ರು ಬಂದವ್ರಿ.
ಮೂರೂರ್ನವ್ರು.
ಮೂರೂರು ಅವ್ರದವ್ರಿ.
ತಮ್ಮ ಹೆಸರು?
ನಮ್ಮ ಹೆಸರು ಸಿದ್ದಪ್ಪ ಅಕ್ಷಿಮ್ ಅಂತ ಹೇಳಿ, ನಾ ಹಳ್ಳಿಗಿರಿ ಅವ್ರು.
ಹಿರಿಯರಿಂದ ನಮ್ಮ ಅಪ್ಪಗಳ ಕಾಲಿಂದ ಇವತ್ತಿನ ನಮಗ್ ತಿಳಿದ ಮೆಟ್ಟಿನ ದಾರಿಗೆ ದನ ಕರ ಹಿಡ್ಕೊಂಡು ಎಲ್ಲಾ ಮಾಡೋ ದಾರಿ ಅಂದ್ರೆ ಅದರಿಂದ ಮೇಸ್ಕೊತ ಬಂದಿದ್ದೀವಿ ನಾವ್. ಈಗ ಕಲಿ ಕಮ್ತಾ ಮಾಡತ್ತಿಂದ ದೀಪಾವಳಿ ಕಬ್ಬು ಗಳಿಸೋ ಹೊತ್ನ್ಯಾಗ ತೆಗ್ಗು ದಿನ್ನಿ ಹೊತ್ನ್ಯಾಗ ನಾವು ನಮ್ಮ ಹೊಲಗಳನ್ನ ಮಣ್ಣು ತಗೊಂಡು ರೋಡ್ ಮುಚ್ಕೊಂಡು ಗಾಡಿ ದಾಟಿಸ್ತಿದ್ವಿ. ಮ- ಪೂರ್ತಿ ಮಳೆಗಾಲ ಆತ್ನಾಗ ಎಲ್ಲ ಕೊರದಕ್ಕೆತ್ತ ಕಬ್ಬು, ಭತ್ತ, ಗಾಂಜಾಳ ಎಲ್ಲ ಹಣ್ಣು ಹಂಪಲ ತರುವ ಹೊತ್ನ್ಯಾಗ ಗಿಡ ಹೊತ್ನ್ಯಾಗ ಹೂವು. ಈಗ ನಾವು ಒಂದು ಬಗ್ಸಿ ಮಣ್ಣು ನಮ್ಮ ಹೊಲಗಳನ್ನ ತಗೊಂಡೋಗಿ ಹಾಕೊಂಡು ದಾರಿ ಮಾಡ್ಕೋತಿದ್ವಿ. ಅದೇ ರೀತಿಯಾಗಿ ಮೊನ್ನೆ ಮೇಡಮ್ ಅವರು ಬಂದಾಗ ನಾವು ಹಳ್ಳ್ಯಾಳಿಂದ ಸಂತಿ ಮಾಡ್ಕೊಂಡು ಹೋಗತ್ತ ದಾರ್ಯಾಗ ತರಿ ಕೇಳಿದ್ರೆ ನಮ್ಗೆ ಇಲ್ಲಿ ಯಾಕಾದ್ರಿ ಅಂತ ಹೇಳ್ಕಾರ ಸಂತಿ ಚೀಲ ಗಿಲ ಬಿಚ್ಚಿ ಅವ್ರೆಲ್ಲ ಚೆಕ್ ಮಾಡಿದ್ರು ನಮ್ಮನ್ನ. ನಮ್ಗೆ ಇದೇ ದಾರಿ, ನಾವ್ ಇದೇ ರೋಡಿಗೆ ಹೋಗ್ಬೇಕಂತೇಳಿ ಮುರ್ಕಟ್ಟಿ, ಹಳ್ಳಿಗೇರಿ, ಹೊಲ್ತಿಕೋಟಿ ಮೂರು ಈ ದಾರಿ ಹೋಗ್ಬೇಕಂತ ಅವನಕರ ಸಂತಿ ಚೀಲ ಬಿಚ್ಚಿ ಚೆಕ್ ಮಾಡಿದ್ರ ಅವ್ರು ನಮ್ಮನ್ನ. ಆ ಸಂತಿ ಚೀಲ ನೋಡಿ ಅವ್ರು ಹೊಳ್ಳೆ ಒಂದೊಂದ್ ಇಲ್ಲ ಅಲ್ಲಿ ಮುಂದ್ ಕದ್ದು ಬರಂತ ದಾರಿ ಪೂರ್ತಿ ಚೆಕ್ ಮಾಡ್ಕೊಂಡ್ ಬಂದಾರ. ಅದಕ್ಕಿನ್ ನೋಡ್ರಿ ನೀವು ಬೇಕಾರ ಅದ್ರಾಗ ಇದ್ದಿದ್ದನ್ನ. ನಾವ್ ಇದ್ರ ಅಂದಾಗ ಗುಡ್ಡ ಕಡ್ದು, ಗಿಡ ಕಡ್ದು, ಅದನ್ನ ಮಣ್ಣು ಕಿತ್ತಾಕಿ ಅವ್ರ ಜಂಗಲ್ ಒಂದ್ ಬಕ್ಷ ಮಣ್ಣು ತಗೊಂಡಿಲ್ಲ. ಅದ್ರಾಗ ನಾವ್ ಎಷ್ಟು ರೋಡ್ ಐತಲ್ಲ ಅದನ್ನ ಗಟರ ರಸ್ತೆಗ್ ಮಾಡಿಲ್ಲ. ಎಷ್ಟು ರೋಡ್ ಐತೆ ಅಷ್ಟೇ ಲೆವೆಲ್ ಆಗ ನಮ್ಮ ಹೊಲದಿಂದ ನಾವು ಮಣ್ಣು ಹೋಗ್ಕಾರ ಒಂದ್ ತಗ್ಗು ದಿನ್ನಿ ಮಾಡ್ಕೊಂಡು ನಾವು ಎತ್ ನಾವು ಈಗ ಚಕ್ ಟ್ರ್ಯಾಕ್ಟರ್ ಅದಾವ. ಮೊದಲು ಚಕ್ಡಿ ದಾರಿಯನ್ನ ನಮ್ಮ ಅಪ್ಪ ಮಾಡ್ಕೊಂಡು ಇವತ್ತಿಗೆ ಅದು ಹೇಳಕತ್ತಾರ. ಅದ್ರಾಗ ಚಕಡಿ ಬಂಡಿಲಿಂದ ತಗೊಂಡು ಅದ ದಾರಿಲಿಂದ ಬರ್ತಿದಾರಂತೆ ಏಕಾರಿ. ನಾವ್ ಈಗ ಟ್ರ್ಯಾಕ್ಟರ್ಗಳು ಎಲ್ಲ ಮಾಡತ್ತಿದ್ದ ಈಗ ತಗ್ಗುದಿನ್ನಿ ಇದ್ದ ಸಂಬಂಧಾಗಿ ನಮ್ಮ ಹೊಲಗಳನ್ನ ಎಲ್ಲಾ ರೈತ ರೈತರು ಕುಡಿಸಿ ನಾವು ಒಕ್ಕಟ್ಟೆ ಒಂದೊಂದು ಆಳ್ ತಗೊಂಡು ತಗ್ಗುದಿನಿಗೆ ಮಣ್ಣು ಹಾಕೊಂಡು ಅಷ್ಟೇ ದಾಟಿಸ್ದೇವ್ ನಾವು. ಅದ್ರಲ್ಲಿಂದ ನಾವ್ ಏನ್ ಇವತ್ತಿಗೆ ಪಂಚಾಯತಿಯಿಂದ ಹಿಡ್ಕೊಂಡು ಯಾವ ಅನುದಾನನೂ ಅದಕ್ಕೆ ದಾರಿ ಹಾಕೊಂಡು ಮಾಡ್ಕೊಂಡು ನಾವ್ ರೋಡ್ ಅಂತೂ ಮಾಡ್ಕೊಂಡಿಲ್ಲ ಇವತ್ತಿಗೆ. ನಾವು ಸುಳ್ಳೆ ಯಾರ್ದಾರ ಹೋದ್ ಯಾರ್ದಾರ ಅಪವಾದ ಮಾಡಿ ಇಷ್ಟು ಒಂದು ಸಾವಿರ ಮಂದಿ ರೈತರಿಗೆ ದಾಟ್ ಹೋಗ್ಲಾರ್ಕ ಇದು ಅನ್ಯಾಯ ದಾರಿ ಇಷ್ಟು ಹೋರಾಟ ಮಾಡಕತ್ತಾವ ನಾವ್ ಇಲ್ಲಿಂದ. ಇದಕ್ ಮಾಡ್ಬೇಕಾರ್ರಿ, ಅದಕ್ಕೆ ದಾರಿ ಹೋರಾಟ ಇದಕ್ಕೆ ನಮ್ಮ ಇದನ್ನ ದಾರಿ ಕೊಡ್ಲಿಲ್ಲ. ಈ ಪ್ರತಿಭಟನೆ ಮತ್ತು ಮುಂದೆ ನಾವ್ ಇದನ್ನ ಎಂಟು ದಿನ ಅಲ್ಲ, ತಿಂಗಳ ದಿನ ಇಲ್ಲೇ ಕುಂತಾದ್ರು ಪ್ರತಿಭಟನೆ ಇದನ್ನ ನಾಡಿ ನೋಡೋ ತಿಳ್ಕೊಂಡು ನಾವ್ ಇಲ್ಲಿ ಬಂದೇವಿ ಇದಕ್ಕಾಗಿ.
ಈಗ ಇದು ಪ್ರಕರಣ ಸ್ಟಾರ್ಟ್ ಆಗಿ ಕನಿಷ್ಠ ಒಂದ್ ತಿಂಗಳ, ಎರಡು ತಿಂಗಳಾಯ್ತು.
ಹಾ, ಆತ್ರಿ.
ಮತ್ತೆ ಎರಡು ತಿಂಗಳಿಂದ ಯಾಕೆ ಪ್ರತಿಭಟನೆ ಮಾಡಿ?
ನಾವ್ ಮಾಡಿದ್ದೀಗ ಅವಾಗ ಮಾಡಿದ್ರ ನಾವ್ ಗೊತ್ತಿಲ್ರಿ. ಈಗ ಹದಿನೈದು ದಿವಸದ ಹಿಂದೆ ದಾರಿ ಬಂದ್ ಮಾಡ್ಯಾರ ನಮ್ಗೆ.
ರೋಡ್.
ಅದ ರೋಡ್ ಮಾಡೋಣ ಮಾಡ್ಕೊತ ಹೋಗಾರ ನಾವು.
ಈ ರೀತಿ ಘಟನೆ
ಈ ಘಟನೆ ನಮ್ಗೆ ಗೊತ್ತಿಲ್ಲಲ್ರಿ. ನಮ್ಗೆ ಎಕ್ಸಾಮ್ ಅಲ್ಲಿ ಕೆಲಸ ಮಾಡೋದ್ ಮಾಡಿಲ್ಲ.
ಇದೇ ಸಲ
ನಮ್ಮ ಮಾಲ್ ಹೇಳ್ಕೊಂಬರತ್ತ ಅತ್ತ ಇತ್ತ ದಾರಿ ಬಂದ್ ಮಾಡ್ಯಾರ. ನಮ್ಗೆ ಇವತ್ತು ಚಕಡಿ ತರ್ಬಿದ್ರೆ ಅಲ್ಲೇ ನಿಂತೈತಿ, ತೋರ್ಸ ನೀವು ಮೇವ್ ಹೇರಿದ್ದ ಆ ಕಡೆ ಆ ಕಡೆ ಚಕಡಿ, ಈ ಕಡೆ ಈ ಕಡೆ ಚಕಡಿ ಅಂತ ದಾರಿ ಹೋಗ್ಲಾರ ರೈತರಿಗೆ.
ಐವತ್ ವರ್ಷಗಟ್ಲೆ ಮಣ್ಣು ಹಾಕೊಂತ ಬಂದ್ರು.
ಒಂದು ದಾರಿ ಐತಲ್ರಿ ಇದು. ಅದಕ್ಕೇನ್ ಸಮಸ್ಯೆ ರೀ?
ಅಬ್ಜೆಕ್ಷನ್ ಮಾಡ್ಯಾರ ಈ
ಯಾರ ಏನ್ ಮಾಡ್ಯಾರ ನಮ್ಗೆ ಏನ್ ಗೊತ್ತಿಲ್ರಿ. ಹದಿನೈದು ದಿವಸದಿಂದ ದಾರಿ ಬಂದ್ ಮಾಡ್ಯಾರ. ಇಷ್ಟ ನಾವ್ ಈ ಹೋರಾಟ ನಿಂತವ್ರಿ ಈಗ. ಅದಕ್ಕ ಇದು ಇನ್ನ ಒಂದ್ ತಿಂಗಳು ಬಿದ್ರು ನಾವ್ ಇಲ್ಲಿ ಬಿಟ್ಟು ಹೋಗ್ಲಂಗ್ ನಿಂತ್ ನಾವ್ ಹೋರಾಟ ಮಾಡ್ತೇವಿ. ಇದ್ರಾಗ ನಮ್ಗ್ ಕಂಡು ಬಾ ದ್ರವಪ್ಪ ರೇಡಾಳ್ ಅಂತ ಹೇಳ್ರಿ.
ಯಾವ್ರು?
ಹಳ್ಳಿಗೇರಿ.
ಏನಂತಾರೆ, ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, ಹಳ್ಳಿಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅರಣ್ಯ ಪ್ರದೇಶ ಅದ. ಆ ಪ್ರದೇಶದಲ್ಲೇ ನಾವು ದಾಟಿ ಹೋಗ್ಲಿಕ್ಕೆ ಹಾದಿ ಅಂತೂ ಇದೆ. ಈಗ ಸದ್ಯದಿಂದ ಬಂದಿದಂತ ರೂಢಿ ಅಲ್ಲ ಇದು. ಸುಮಾರು ಎಪ್ಪತ್ತರಿಂದ ಎಂಬತ್ತು ವರ್ಷದಿಂದ ಬಂದಂತ ರೈತರಿಗೆ ಹೋಗ್ಲಿ ಹಾದಿ ಅದ. ನಾವು ಹುಟ್ಟಿಗಿಂತ ಬಿಫೋರ್ನು ಐತೆ ಅದು ರೋಡ್. ಇವತ್ತಿನ ಮಟ್ಟಿಗೆ ಏನಾಗಿದೆ ಅಂತಂದ್ರೆ, ಈಗ ಒಂದು ಹದಿನೈದು ಇಪ್ಪತ್ತು ನಿಮಿಷದಿಂದ ಆ ಕಡೆಯಿಂದ ಮುರ್ಕಟ್ಟಿಂದ ಬರೋವರೆಗೂ ಕಟ್ ಮಾಡ್ಯಾರ, ಹಳ್ಳಿಗಿರಿಯಿಂದ ಪಾಸ್ ಆಗೋವರೆಗೂ ಕಟ್ ಮಾಡಿ ಹಾಕಿದಾರೆ. ಯಾವ್ದು ಹೋಗ್ಲಿಕ್ಕೆ ಬರ್ಲಿಕ್ಕೆ ಅಂತೂ ರೋಡ್ ಇಲ್ಲ ಸರ್ ಅಲ್ಲಿ. ಅದಕ್ಕಾಗಿ ನಾವು ಇಲ್ಲೇ ಮನವಿ ಮಾಡ್ಲಿಕ್ಕೆ ಬಂದಿದ್ದೇವೆ. ಬಂದ ನೀವು ಬಂದ್ರಿ, ನೀವು ಬಂದ್ ನಮ್ಮನ್ನ ಕಮಿಟ್ ಮಾಡಿ ಅಂದ್ಮೇಲೆ ನಿಮ್ಗೆ ಧನ್ಯವಾದ ತಿಳಿಸ್ತೇವೆ. ವಿಷಯ ಇಷ್ಟ ನೋಡಿ ಸರ್, ನಮಗಂತೂ ರೋಡ್ ಬೇಕೇ ಬೇಕು.
ಏ, ನಾವ್ ರೋಡ್ ಬಂದ್ ಮಾಡಕ್ ಎಂತ ಬಂದ್ರು ಉಗ್ರ ಹೋರಾಟ ಮಾಡ್ತೀವಿ.
ಏನ್ ಏನಿದ್ರೆ ಹೇಳ್ಬೇಕು, ನಾನು ನಿಮ್ಗೆ ಹೇಳ್ತೇನೆ. ಅವ್ರು ಯಾರೋ ಒಪಿನಿಯನ್ ಬೇಕಾದ್ರೆ ಅಂತೇಳಿ.
ಅಲ್ಲ, ಇದು ಅಬ್ಜೆಕ್ಷನ್ ಯಾರು ಮಾಡ್ಯಾರ?
ಅಬ್ಜೆಕ್ಷನ್ ಇವರು ನಮ್ಮ ಅರಣ್ಯ ಇಲಾಖೆಯಿಂದ ಆಗೈತೆ ಸರ್ ಈಗ.
ದಾರಿ ಕಟ್ ಮಾಡಿದಾಗ ಗೊತ್ತ್ರಿ.
ನೀವೇನಾದ್ರು ಆಗಳ ಗೌಡ್ರ ಏನಂದ್ರ, ಯಾರೊಬ್ರು ಬಂದು ಅಬ್ಜೆಕ್ಷನ್ ಮಾಡ್ಯಾರ ಅಂತ ಹೇಳಿ ಇಲಾಖೆದವ್ರು ಬಂದ್ ಮಾಡ್ಯಾರ ಅಂತ ಹೇಳಿ.
ನಾವ್ ಟಿವ್ಯಾಗ ನೋಡಿ.
ಯಾರು ಮಾಡ್ಯಾರ?
ಯಾರು ಮಾಡ್ಯಾರ ಸರ್ ಅದನ್ನ?
ಟಿವ್ಯಾಗ ಅದ್ ಯಾರ್ ಮಾಡ್ಯಾರ ಏನ್ರಿಪ್ಪ ಅದ?
ನಾವಂತೂ ಈಗ ಒಂದು ವಾರ ಹದಿನೈದು ದಿವಸದಿಂದ ಹೋಗ್ಯಾವ ಸರ್.
ನಮ್ ರೈತರಿಗೆ ಏನ್ ಗೊತ್ತಾಗ್ಬೇಕ್ರಿ, ಯಾರ್ ಬಂದ್ ಮಾಡ್ಯಾರ ಏನ್ ಅನ್ನೋದು.
ನಾವ್ ಯಾವ
ನಾವಂತೂ ಮೊನ್ನೆ ಹೋದಾಗ ಸರ್, ಹದಿನೈದು ದಿವಸದಿಂದ ಹೋದಾಗ ನಮ್ಮ ಕಾರ್ ತಗೊಂಡ್ ಹೋಗ್ತಾ ಇದ್ದೀವಿ, ಬಂದಿತ್ತ ರೋಡ್. ವಾಪಸ್ ರಿವರ್ಸ್ ಬಂದೇವ್ ನಾವು.
ತಮ್ಮ ಹೆಸರು?
ಬಸವರಾಜ್ ಅಂತ ಹೇಳಿ.
ಯಾವೂರು?
ಪಲ್ತಿಗುಡಿ ಗ್ರಾಮ ಸರ್.